ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ದಯವಿಟ್ಟು ನಗಿ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಒಂದು ಜಿಂಕೆ ಮರಿ ಕಾಡಿನಲ್ಲಿ ಓಡುತ್ತಿತ್ತು. ಅದು ಮೊಲಕ್ಕಿಂತ ಮುಂದಿತ್ತು. ಅದು ಆನೆಗಿಂತ ಮುಂದಿತ್ತು. ಅದು ಚಿಮ್ಮಿ ಒಂದು ಹೊಳೆಯನ್ನು ದಾಟಿತು. ಉರುಳಿ ಹೋಗುತ್ತಿರುವ ಗೋಡೆ ಮುಂದೆ ಓಡಿತು. ಹುಲ್ಲಿನ ಮಧ್ಯ ಇದ್ದ ಒಂದು ಬಂಡೆಗೆ ಅಡ್ಡ ಸಿಕ್ಕಿ ಉರುಳಿ ಕೆಳಗೆ ಬಿತ್ತು. ಅದು ಜೋರಾಗಿ ಕಣ್ಣೀರು ಸುರಿಸಿತು. ಅದರ ಕಾಲನ್ನು ಕೋತಿಯು ನೀವಿತು. ಜಿಂಕೆ ಮರಿಯ ಕಣ್ಣಿನಿಂದ ಕಣ್ಣೀರು ಹರಿಯಿತು. ಕರಡಿಯಣ್ಣ ಮೇಲೆತ್ತಿಕೊಂಡಿತು. ಜಿಂಕೆ ಮರಿ ಅಳುವುದನ್ನು ನಿಲ್ಲಿಸಲಿಲ್ಲ. ಅದರ ಅಮ್ಮ ಬಂದಿತು. ಅವಳು ಹೇಳಿದಳು, ನೋಡು, ಈ ಕೆಟ್ಟ ಬಂಡೆಗೆ ನಾವು ಹೊಡೆದು ಬಿಡೋಣ. ಜಿಂಕೆ ಮರಿ ಹೇಳಿತು, ಓ, ಹಾಗೆ ಮಾಡಬೇಡ, ಇಲ್ಲಂದರೆ ಅವನು ಅಳಲು ಶುರು ಮಾಡುತ್ತಾನೆ. ಅದರ ಅಮ್ಮ ನಕ್ಕಿತು. ಜಿಂಕೆ ಮರಿಯು ನಕ್ಕಿತು.